Hi everyone, welcome to M D M Calculator tutorial. ಈ ವಿಡಿಯೋದಲ್ಲಿ ನಾವು ಬೈ ಮಿಸ್ಸಾಗಿ ಸಂಡೇ ಅಥವಾ ಸರ್ಕಾರಿ ರಜೆ ಇದ್ದಾಗ ನಾನು ಅಟೆಂಡೆನ್ಸ್ ಹಾಕ್ಬಿಟ್ಟಿದ್ದೀನಿ, ಹೇಗೆ ಡಿಲೀಟ್ ಮಾಡೋದಂತ ನೋಡೋಣ. ಮೊದಲಿಗೆ ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ, ನೀವು ಲಾಗಿನ್ ಆದಮೇಲೆ ಇಲ್ಲಿ ಎಮ್ ಡಿ ಎಮ್ ಅಂತ ಬಂದು ಮೂರು ಗೆರೆ ಕಾಣಿಸ್ತಿದೆಯಾ ಕಪ್ಪು ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಬಿಟ್ಟು ಇಲ್ಲಿ ಅಟೆಂಡೆನ್ಸ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿ ನೀವು ಯಾವ ಡೇಟನ್ನು ತಪ್ಪು ಮಾಡಿದ್ರಿ ಅದನ್ನು ನೋಡ್ಕೋಬೇಕು. ನಾನು ಜೂನ್ ಒಂದು ಸಂಡೇ ಇತ್ತು, ಬೈ ಮಿಸ್ಸಾಗಿ ಅಟೆಂಡೆನ್ಸ್ ಹಾಕ್ಬಿಟ್ಟಿದ್ದೆ. ಹೇಗೆ ಡಿಲೀಟ್ ಮಾಡೋದಂತ ನೋಡೋಣ. ಹಿಂಗೆ ಸ್ಲೈಡ್ ಮಾಡಿದಾಗ ಇಲ್ಲಿ ಆ್ಯಕ್ಷನ್ ಅದು ಕೆಳಗಡೆ ಪೆನ್ಸಿಲ್ ಇಂಟು ಮಾರ್ಕ್ ಕಾಣಿಸ್ತಿದೆಯಲ್ಲ, ರೆಡ್ ಕಲರ್ ಇದು ಕಲರಲ್ಲಿ ರೆಡ್ ಕಲರಲ್ಲಿ ಇಲ್ಲಿ ಇಂಟು ಮಾರ್ಕ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. Are you sure you want to delete this item ಅಂತ ಕೇಳುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಅದು ಅದಾದಮೇಲೆ ಹಿಂಗೆ ಸ್ಲೈಡ್ ಮಾಡಿದಾಗ ನೋಡಿ ಆ ಡೇಟ್ ಅದು ಡಿಲೀಟ್ ಆಗಿರುತ್ತೆ. ಇದೇ ರೀತಿ ನೀವು ಬೈ ಮಿಸ್ಸಾಗಿ ಸಂಡೇ ಹಾಕ್ಕೊಂಡಿದ್ರೆ, ಸರ್ಕಾರಿ ರಜೆ ಇದ್ದಾಗ ಹಾಕಿದರೆ, ಏನಾದರೂ ನೀವು ಬೈ ಮಿಸ್ಸಾಗಿ ತಪ್ಪಾಗಿ ಹಾಕಿದರೆ ಈ ರೀತಿ ಡಿಲೀಟ್ ಮಾಡ್ಕೋಬೋದು. Thank you.